ನಮಸ್ಕಾರ ಕರ್ನಾಟಕ. ಕಾಂಗ್ರೆಸ್ಸಿನ ಸಚಿವೆ ನಮ್ಮ ಯಶ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮುನಿರತ್ನ ಮುನಿರತ್ನ ಯಾರನ್ನ ಏಕವಚನ ಅಶ್ಲೀಲ ಪದಗಳಿಂದ ನಿಂದಿಸಿದ್ನೋ ಆ ಕಾಂಟ್ರಾಕ್ಟರ್ ಮನೆಗೆ ವಿಸಿಟ್ ಮಾಡಿದ್ದಾರೆ. ಸಾಂತ್ವನ ಹೇಳಿಲ್ಲ, ಧೈರ್ಯ ಕೊಟ್ಟವಳೆ. ಯಾರು? ನಮ್ಮ ಉತ್ತರ ಕರ್ನಾಟಕದ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರಮ್ಮ. ಆ ಏಯ್ ಸಿಟಿ ರವಿ ನೋಡೋ, ಹೆಣ್ಮಕ್ಳೇ ಸ್ಟ್ರಾಂಗು ಗುರು, ಬಿಟ್ರೆ ರಾಂಗುನು ಗುರು ಗುರು. ನೋಡ್ದೇನೋ ಸಿಟಿ ರವಿ? ಆ ಅವತ್ತೇನು ಮಾತಾಡ್ದೆ? ಆ ಪ್ರೂವ್ ಮಾಡಿದ್ರ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರು? ಹಾಂ, ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ನಮ್ಮ ಅತ್ತಿಗೆ ಅನ್ನೋದು ಇನ್ನೊಂದೆರಡು ಇನ್ನೂ ಒಂದೆರಡು ಮಾತು ತುಂಬ ಆತ್ಮೀಯತೆ. ನೋಡಿ ಕರ್ನಾಟಕ, ಸಿದ್ದರಾಮಯ್ಯ ಅವರು C M, deputy C M ಮಾಡಬೇಕು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ನ. ಆ ದಿಟ್ಟತನ, ಆ ತಾಕತ್ತು, ಆ ಗುಂಡಿಗೆ ನೋಡಿ. ಆ ಚೆಲುವರಾಜ್ ಮನೆಗೆ ಹೋಗಿ ಸಾಂತ್ವನ ಹೇಳಿಲ್ಲ, ನನ್ನ ಗೌರ್ಮೆಂಟ್ ನಿನ್ನ ಜೊತೆ ಇದೆ, ನಿಮ್ಮಿಂದ ನಾವು ಗೌರ್ಮೆಂಟ್ ಮಾಡಿರೋದು, we stand with you ಅಂತೇಳಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರು ನಮ್ಮ ಅತ್ತಿಗೆ ಹೇಳಿದ್ದಾರೆ. Thank you ಅತ್ತಿಗೆ. ಯಾರು ಏನು ಬೇಕಾದ್ರೆ ಅನ್ಕೊಳ್ಳಿ, ನಾವು ಬಾಯಿ ತುಂಬ ಅತ್ತಿಗೆ ಅಂತ ಕರಿತೀವಿ ನಿಮಗೆ. ನಾವು ಅತ್ತಿಗೆ, ನೀವು ನಮಗೆ ಅತ್ತಿಗೆನೇ. ಓಕೆ, ಅದು ಯಾರು ಏನು ಬೇಕಾದ್ರೆ ಅನ್ಕೊಳ್ಳಿ. ಓಕೆ, ಇನ್ನೊಂದು ವಿಚಾರ ಏನು ಅಂತಂದರೆ, ಸಿದ್ದರಾಮಯ್ಯ ಅವರು ಮೈಸೂರಿಂದ, ಮೈಸೂರು ಕ್ಷೇತ್ರದಿಂದ ಸೌತ್ ಕರ್ನಾಟಕನ ರೆಪ್ರೆಸೆಂಟ್ ಮಾಡಿದ್ರೆ ಉತ್ತರ ಉತ್ತರ ಕರ್ನಾಟಕಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರು ನಿಜವಾಗ್ಲೂ ಒಂದು ದೀಪ ಇದ್ದಂಗೆ. ಆ ಎಮ್ಮನ್ನ ಡೆಪ್ಯೂಟಿ ಸಿ ಎಂ ಮಾಡಬೇಕು ರಾಹುಲ್ ಗಾಂಧಿ ಅವರು. Thank you Rahul Gandhi ಅವರೇ, ಒಂದು ಸಜೆಷನು.